Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತಿಕ ಮಾಸದ ಸೋಮವಾರ ನಮಗೆ ಕಡೆಯದಾಗಿ ಬಂದಿರುವಂಥ ಅದ್ಭುತವಾದ ಮಹಾಶಕ್ತಿ ಹೊಂದಿರುವಂಥ ದಿನ. ಮಹಾಶಿವನನ್ನು ನಾವು ಪೂಜಿಸಬೇಕು ಅಂದರೆ ಯಾವಾಗಲೂ ಅಷ್ಟೇ ಅಭಿಷೇಕ ಪ್ರಿಯ ಅಂತ ನಾನು ಫಸ್ಟೇ ತಿಳಿಸಿದ್ದೀನಿ. ಅಭಿಷೇಕಗಳನ್ನು ನಮ್ಮ ಶಕ್ತಿಯ ಅನುಸಾರ ಮಾಡಿಕೊಂಡಾಗ ತುಂಬಾ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬಹುದು, ನಮ್ಮ ಕಷ್ಟಗಳಿಂದ ನಾವು ಪಾರಾಗಬಹುದು. ಈ ದಿನ ಕಡೆಯದಾಗಿ ಬಂದಿರೋದ್ರಿಂದ ಇದೊಂದು ದೀಪಾರಾಧನೆ ಮಾಡಿದ್ರೆ ಸಾಕು, ಕಾರ್ತೀಕ ಮಾಸದಲ್ಲಿ ನೀವು ಎಲ್ಲ ದಿನಗಳು ಮಾಡಿದ ಪುಣ್ಯ ಫಲ ಅನ್ನೋದು ನಿಮ್ಮದಾಗುತ್ತೆ. ತೆಂಗಿನಕಾಯಿ ದೀಪಾರಾಧನೆ ಅಂದರೆ ಸಣ್ಣದಾಗಿ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ, ಮಹಾಶಕ್ತಿ ಹೊಂದಿರುವಂಥ ದೀಪಾರಾಧನೆ. ಇದನ್ನು ಯಾರೇ ಮಾಡಿಕೊಂಡ್ರೂ ಕೂಡ ಅವರ ಇಷ್ಟಾರ್ಥಗಳು ನೆರವೇರುತ್ತೆ, ಕಷ್ಟಗಳು ರಿಪೀಟ್ ಆಗೋದಿಲ್ಲ ಸ್ನೇಹಿತರೆ. ಈ ಒಂದು ಮಾಸದಲ್ಲಿ ಶಿವಕೇಶವರನ್ನು ಆರಾಧನೆ ಮಾಡೋದ್ರಿಂದ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಆದರೂ ಮಾಡಬಹುದು. ಮುಖ್ಯವಾಗಿ ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ ಮೂರು ಕಣ್ಣು ಹೊಂದಿರುವಂಥ ತೆಂಗಿನಕಾಯಿ ಶಿವಸ್ವಾಮಿ ಹತ್ತಿರದಲ್ಲೇ ನಾವು ಇರೋದ್ರಿಂದ ನಮ್ಮ ಎಲ್ಲ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿ ಈ ದೀಪಾರಾಧನೆ ಸಹಾಯ ಮಾಡುತ್ತೆ. ಚೆನ್ನಾಗಿರುವಂಥ ಒಂದೇ ಒಂದು ತೆಂಗಿನಕಾಯಿ ತಗೊಳ್ಳಿ. ನಮಗೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಒಂದು ತೆಂಗಿನಕಾಯಿ ಸಿಗುತ್ತೆ. ಎಷ್ಟೋ ಕೋರಿಕೆಗಳು, ಎಷ್ಟೋ ಕನಸು, ಕಷ್ಟಗಳು ಇದರಿಂದ ನಾವು ಸಾಕಾಗಿದ್ದೀವಿ, ಯಾವುದು ಸರಿಯಾಗಿ ಕೈಗೂಡ್ತಾ ಇಲ್ಲ, ಕೈಗೆ ಬಂದಂಗೆ ಇದೆ, ಮಾಯ ಆಗ್ತಾ ಇದೆ. ಈ ಥರ ನೋಡಿ ಸಿಕ್ಕಾಪಟ್ಟೆ ನಮ್ಮ ಜೀವನ ನಮಗೆ ಬೇಸತ್ತೋಗ್ಬಿಟ್ಟಿದ್ದೀವಿ. ಈಗ ಇದು ಒಂದು ಸರಿ ಈ ಚೇಂಜಸ್ ನಾವು ಮಾಡ್ಕೊಂಡ್ಮೇಲೆ ನಮ್ಗೆ ಯಾವ ಥರ ಇರುತ್ತೆ ಅನ್ನೋದು ಕೂಡ ನೀವು ನೋಡಬಹುದು ಸ್ನೇಹಿತರೆ. ಒಂದು ತೆಂಗಿನಕಾಯಿ ಕೈಗೆ ಎತ್ಕೊಂಡಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ತೂಕವಾಗಿ ಚೆನ್ನಾಗಿ ನೀರಿದೆ ಅಂತಂದ್ಬಿಟ್ಟು. ತೆಂಗಿನಕಾಯಿಯನ್ನು ನಾವು ಒಡಿಬೇಕು. ಒಡೆದು ಬಿಟ್ಟು ಎರಡು ಭಾಗ ಮಾಡಿ ತುಂಬಾ ಸಿಂಪಲ್ಲಾಗಿ ಮಾಡುವಂಥ ದೀಪಾರಾಧನೆ. ಎಷ್ಟು ಈಸಿಯಾಗಿ ಅಂದರೆ ಮೂರು ಬತ್ತಿಗಳ ದೀಪಾರಾಧನೆ. ಒಂದು ಪ್ಲೇಟನ್ನು ನಾವು ತಗೊಳ್ಬೇಕು, ಸ್ಟೀಲನ್ನು ತಗೊಳ್ಬೇಡಿ. ಯಾವುದಾದ್ರೂ ನೀವು ಹಿತ್ತಾಳೆ ತಾಮ್ರದ ಪ್ಲೇಟನ್ನು ತಗೊಂಡು ಕ್ಲೀನಾಗಿ ತೊಳೆದಿಟ್ಕೊಂಡಿರ್ತೀರ. ಓಂ ಅಂತ ಗಂಧದಲ್ಲಿ ಬರಿಬೇಕು. ಯಾವಾಗಲೂ ಅಷ್ಟೇ ಶಿವಸ್ವಾಮಿಗೆ ಗಂಧವನ್ನು ಇಡಬೇಕು. ಯಾಕಂದರೆ ಯಾವಾಗಲೂ ಭಗವಂತನು ಶಿವಸ್ವಾಮಿ ಧ್ಯಾನದಲ್ಲಿ ಕೂತ್ಕೊಂಡಿರೋದ್ರಿಂದ ನಾವು ಭಗವಂತನಿಗೆ ಈ ರೀತಿ ಗಂಧದಿಂದ ವಿಭೂತಿಯಿಂದ ಬಟ್ಟನ್ನು ಇಡಬೇಕು. ಮನೆಯಲ್ಲಿ ನಾವು ಫೋಟೋಗಳನ್ನು ಇಟ್ಕೊಂಡಿರ್ತೀವಲ್ವ, ಅದಕ್ಕೆಲ್ಲವೂ ಕೂಡ ಅದೇ ಥರನೇ ಫಾಲೋ ಮಾಡಬೇಕಾಗುತ್ತೆ. ಈ ಥರ ನೀವು ಬರೆದಾದ ಮೇಲೆ ಅದ್ರ ಮೇಲೆ ಅಕ್ಕಿಯನ್ನು ಹಾಕಬೇಕು. ಚೆನ್ನಾಗಿ ನೋಡಿ ಅಕ್ಕಿಯನ್ನು ಸ್ವಲ್ಪ ಹಾಕಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಸ್ವಲ್ಪ ಅರಿಶಿಣ ಕುಂಕುಮ ಒಂದಿಷ್ಟಿಷ್ಟೇ, ಒಂದು ಪಿಂಚಷ್ಟು ಹಾಕಬೇಕು, ಜಾಸ್ತಿ ಏನು ಹಾಕೋದಕ್ಕೆ ಹೋಗ್ಬೇಡಿ. ತದನಂತರ ತೆಂಗಿನಕಾಯಿ ಒಡೆದಿರ್ತೀವಲ್ವ, ಎರಡು ಭಾಗ ಆಗಿರುತ್ತೆ. ಒಂದು ಭಾಗವನ್ನು ತಗೊಂಡು ಇನ್ನೊಂದು ಭಾಗವನ್ನು ಏನು ಮಾಡಬೇಕು ಅಂತ ನಾನು ಇದರಲ್ಲೇ ತಿಳಿಸ್ತೀನಿ. ಅದ್ರ ಅದ್ರ ಒಳಗಡೆ ನೀವು ತುಪ್ಪ ಇದ್ದರೆ ತುಪ್ಪವನ್ನು ಹಾಕಿ, ಇಲ್ಲಾಂದರೆ ಎಳ್ಳೆಣ್ಣೆ ಹಾಕಬೇಕು. ಈ ಎರಡು ನಾವು ಎಣ್ಣೆ ಅಥವಾ ತುಪ್ಪ ಇದನ್ನು ಹಾಕಿದಾಗ ಸಮಸ್ಯೆಗಳು ರಿಪೀಟ್ ಆಗೋದಿಲ್ಲ. ಕಷ್ಟಗಳನ್ನ ನಾವು ಕ್ಯಾರಿ ಮಾಡಿಕೊಂಡೇ ಬರ್ತಾಯಿದ್ದೀವಿ ಅಂತ ಹೇಳ್ತೀವಿ ನೋಡಿ, ಅದರಿಂದ ನಾವು ಸ ಈಸಿಯಾಗಿ ಹೊರಗಡೆ ಬಂದಿ ಬಂದುಬಿಡಬಹುದು. ಅಷ್ಟೊಂದು ಚೆನ್ನಾಗಿರುವಂಥ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಮೂರು ಬತ್ತಿಗಳನ್ನು ಹಾಕಿ ತೆಂಗಿನಕಾಯಿಗೆ ಗಂಧ ಕುಂಕುಮ ಇಟ್ಟು, ಇನ್ನು ಹೂವಿನ ಅಲಂಕಾರ ನೀವು ಯಾವ ರೀತಿ ತೋಚುತ್ತೋ ಆ ಥರ ಇಡಬಹುದು. ನಿಮಗೇನಾದರೂ ತುಂಬೆ ಹೂವು ಸಿಕ್ಕಿತು ಅಂತ ಹೇಳಿದ್ರೆ ಮಿಸ್ ಮಾಡಿಕೊಳ್ಳದೆ ತುಂಬೆ ಹೂವನ್ನು ಶಿವಸ್ವಾಮಿಗೆ ಅರ್ಪಿಸಿ ಬಹಳ ಬೇಗ ಕಷ್ಟಗಳಿಂದ ಪಾರಾಗಿಬಿಡಬಹುದು. ಕೆಲವೊಂದು ಹೂವುಗಳು ಅನ್ನೋದು ಸ್ವಾಮಿಗೆ ತುಂಬ ಇಷ್ಟಕರವಾಗಿರುತ್ತೆ. ಅವುಗಳನ್ನು ಇಟ್ಟಾಗ ಅವುಗಳಲ್ಲಿ ಇದ ಇದು ಕೂಡ ಒಂದು. ಅದಕ್ಕೋಸ್ಕರ ಸಾಧ್ಯ ಆದರೆ ಇಡಿ, ಇಲ್ಲಾಂದರೆ ಪರವಾಗಿಲ್ಲ. ನಿಮ್ಮ ಮನೆಯಲ್ಲೇ ಇರುವಂಥ ಹೂವುಗಳನ್ನು ನೀವು ಸಂಜೆ ದೀಪಾರಾಧನೆ ಮಾಡುವಾಗ ಇದನ್ನು ಮಾಡಿಕೊಳ್ಳಿ. ಇನ್ನೊಂದು ಚಿಪ್ಪಿರುತ್ತಲ್ವ, ಆ ಚಿಪ್ಪನ್ನು ನೀವು ಅದರಲ್ಲಿರುವಂಥ ಕೊಬ್ಬರಿಯನ್ನು ತೆಗೆದುಬಿಟ್ಟು ಅದಕ್ಕೆ ಸಕ್ಕರೆಯನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ. ಒಂದು ಬೌಲಲ್ಲಿ ನೀವು ಸ್ವಾಮಿಗೆ ಪ್ರಸಾದವಾಗಿ ಇಡಿ. ಇಟ್ಬಿಟ್ಟು ತದನಂತರ ಅದನ್ನು ತಗೊಂಡು ಮನೆಯವರೆಲ್ಲರೂ ಕೂಡ ಸೇವನೆ ಮಾಡಬಹುದು. ಇನ್ನು ದೀಪಾರಾಧನೆ ಅಂತ ಹೇಳಿದೆ ಅಲ್ವಾ, ಮೂರು ಬತ್ತಿಗಳನ್ನು ಹಾಕಬೇಕು. ಯಾಕಂದರೆ ಶಿವಸ್ವಾಮಿಗೆ ಮೂರು ಕಣ್ಣು ಅನ್ನುವ ಅರ್ಥದಲ್ಲಿ ನಾವು ಈ ರೀತಿಯ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ ಅನ್ನೋದು ತುಂಬ ಜನ ಸಾಧಾರಣವಾಗಿ ನಾವು ದೀಪಾರಾಧನೆ ಮಾಡುವ ರೀತಿಯೇ ಅಂತ ಅಂದ್ಕೊಳ್ತಾರೆ. ಇಲ್ಲ ಸ್ನೇಹಿತರೆ, ಇದು ಅದರದೇ ಆದಂಥ ಶಕ್ತಿ ಅನ್ನೋದು ಜಾಸ್ತಿ ಹೊಂದಿದೆ. ಈ ರೀತಿ ಮಾಡಿಕೊಂಡಾಗ ನಮ್ಮ ಕಷ್ಟಗಳು ಎಷ್ಟು ಸಲೀಸಾಗಿ ಹೊರಟೋಗ್ಬಿಡುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ, ನಮ್ಮ ಅರಿವಿಗೂ ಬರುತ್ತೆ. ಅಷ್ಟೊಂದು ಚೆನ್ನಾಗಿರುವಂಥ ಪರಿಹಾರ. ಇದನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ನಾವು ಒಂದು ವರ್ಷ ಕಾಯಬೇಕಾಗುತ್ತೆ. ಯಾಕಂದರೆ ಕಾರ್ತೀಕ ಮಾಸದಲ್ಲಿ ಒಂದು ದಿನನಾದರೂ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಇರುವಂಥ ಯಾವುದೇ ಬೆಟ್ಟದಷ್ಟು ಸಮಸ್ಯೆಗಳಿದೆ ಅಂತ ಹೇಳಿದ್ರು ಪರಿಹಾರ ಸಿಗುತ್ತೆ. ಇದು ದೀಪಾರಾಧನೆ ಮಾಡ್ಕೊಳ್ತೀರಲ್ವ, ತದನಂತರ ಮಾರನೆಯ ದಿನ ಅಕ್ಕಿಯನ್ನು ನಾವು ಪ್ಲೇಟಲ್ಲಿ ಹಾಕಿರ್ತೀವಿ ಹಾಗೂ ತೆಂಗಿನಕಾಯಿ ಚಿಪ್ಪಿಂದ ದೀಪ ಹಚ್ಚಿರ್ತೀವಲ್ವ, ಈ ಎರಡನ್ನು ತಗೊಂಡಿದ್ದೆ ನಿಮ್ಮ ಮನೆಯಲ್ಲಿ ನೀವು ಯಾವುದೇ ರೀತಿಯಾದಂಥ ಸಿಹಿಯನ್ನು ಮಾಡಬಹುದು. ಸಿಹಿಯನ್ನು ಮಾಡಿ ಮನೆಯವರೆಲ್ಲರೂ ಕೂಡ ಈ ರೀತಿ ಪ್ರಸಾದವಾಗಿ ತಗೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅಪ್ಪ ನಾವು ಇಷ್ಟು ದಿನ ಕಷ್ಟಪಡ್ತಾ ಇದ್ವಿ, ಈ ರೀತಿಯ ದೀಪಾರಾಧನೆ ನಮಗೆ ಮೊದಲೇ ಗೊತ್ತಿದ್ದಿದ್ರೆ ಎಷ್ಟು ಚೆನ್ನಾಗಿತ್ತು, ಮಾಡಬಹುದಾಗಿತ್ತು ಅಂತಂದ್ಬಿಟ್ಟು ನೀವುಗಳೇ ಮಾಡ್ಕೊಳ್ತಾ ಬರ್ತೀರ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ದೀಪಾರಾಧನೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಇದರಲ್ಲಿ ನೆಲೆಸಿರುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋದರೆ ಮತ್ತೆ ನಾವು ಇಷ್ಟು ಒಳ್ಳೆ ದೀಪಾರಾಧನೆ ಮಾಡ್ಕೊಳ್ಳೋದಕ್ಕೆ ಕೂಡ ಕಷ್ಟ ಆಗಿಬಿಡುತ್ತೆ. ಇದನ್ನು ಮಾಡಿಕೊಂಡು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಧನ್ಯವಾದಗಳು.